ಹಲೋ ಎವ್ರಿವನ್, ಇವಾಗ ನಾನು ದ್ವಿತೀಯ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಎಲ್ಲ ಪ್ರಶ್ನೋತ್ತರಗಳನ್ನು ಕುರಿತು ಹೇಳಲಿದ್ದೇನೆ. ಅಂದರೆ ಪ್ರತಿ ಅಧ್ಯಾಯದ ಅಂದರೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಳಗೊಂಡಿರ್ತಕ್ಕಂಥ ಎಲ್ಲ MCQ ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೇನೆ. ಸೊ ಈ ಒಂದು ವಿಡಿಯೋ ನೋಡಿದರೆ ನೀವು ಇಲ್ಲಿ ಒಂದು ಅಂಕದ ಎಲ್ಲ MCQ ಕ್ವಶನ್ಗಳನ್ನ ಇಲ್ಲಿ ಕವರ್ ಮಾಡಬಹುದು. ಹಾಗಾದರೆ ನೋಡ್ತಾ ಹೋಗೋಣ. ಅಧ್ಯಾಯ 1 ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿರ್ತಕ್ಕಂಥ ಅಧ್ಯಾಯ 1 ಪೀಠಿಕೆ. ಸೊ ಅದರಲ್ಲಿ ಬರ್ತಕ್ಕಂಥ ಪ್ರಥಮ ಪ್ರಶ್ನೆ, ಇವು MCQ question ಇವೆ, ಆದರೂ ಸಹ ನಾನಿಲ್ಲಿ ಡೈರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀನಿ. ಯಾಕಂದರೆ ಯಾವುದು ತಪ್ಪು ಮೂರು ಉತ್ತರಗಳಿರ್ತಾವಲ್ಲ, ಅವುಗಳೆಲ್ಲ ಜಾಸ್ತಿ ಓದೋದಕ್ಕಿಂತ ಸರಿಯಾದ ಉತ್ತರವನ್ನು ಓದಿ ನೆನ್ಪಿಟ್ಕೊಳ್ಳೋದು ಉತ್ತಮ ಅಂದ್ಕೊಂಡು ಸೊ ನಾನಿಲ್ಲಿ ಕೇವಲ ಉತ್ತರ ಮಾತ್ರ ಕೊಟ್ಟಿದ್ದೀನಿ. ಮೊದಲ ಪ್ರಶ್ನೆ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು, ಸರಿಯಾದ ಉತ್ತರ ಏನೆಂದರೆ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಇದು ಸರಿಯಾದ ಉತ್ತರವಾಗುತ್ತದೆ. ಸೊ ಸೆಕೆಂಡ್ ಒನ್, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರ ಹೊಂದಿದೆ ಅಂತ ಪ್ರಶ್ನೆ ಇದೆ. ಸೊ ಸೂಕ್ಷ್ಮ ಅರ್ಥಶಾಸ್ತ್ರ ಯಾವುದು ಹೊಂದಿದೆ ಅಂತಂದರೆ ಅನುಭೋಗಿಯ ವರ್ತನೆ ಸರಿಯಾದ ಉತ್ತರವಾಗುತ್ತದೆ. ಸರಿಯಾದ ಉತ್ತರ ಯಾವುದಿಲ್ಲಿ? ಅನುಭೋಗಿಯ ವರ್ತನೆ. ನೆಕ್ಸ್ಟ್ ಒನ್, ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಒಂದು ಆರ್ಥಿಕತೆಯು ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಅಂತ ಇದೆ. ಸೊ ಕೇಂದ್ರೀಯ ಸಮಸ್ಯೆಗಳು ಯಾವಂದರೆ ಏನನ್ನು ಹೇಗೆ ಯಾರಿಗಾಗಿ ಉತ್ಪಾದಿಸಬೇಕು, ಮೇಲಿನ ಎಲ್ಲವೂ ಹೌದು ಅಂತ ಇದೆ. ಸೊ ಸರಿಯಾದ ಉತ್ತರ ಏನಂದರೆ ಮೇಲಿನ ಎಲ್ಲವೂ ಹೌದು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತದೆ. ಏಕೆಂದರೆ ಇಲ್ಲಿ ಏನು ಹೇಗೆ ಯಾರಿಗಾಗಿ ಉತ್ಪಾದಿಸಬೇಕು, ಈ ಮೂರು ಕೇಂದ್ರೀಯ ಸಮಸ್ಯೆಗಳು ಸರಿಯಾಗಿವೆ. ನೆಕ್ಸ್ಟ್ ಒನ್, ನಾಲ್ಕನೇ ಪ್ರಶ್ನೆ ನಾವು ನೋಡಬೇಕಾದ್ರೆ ಇಲ್ಲಿ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗುತ್ತದೆ. ಆಪ್ಷನ್ನಲ್ಲಿ ಬೇರೆ ಬೇರೆ ಇರುತ್ತೆ, ವಾಸ್ತವಿಕ ಮಾದರಿ ಅಂತ ಎಲ್ಲ. ಆದರೆ ಸರಿಯಾದ ಉತ್ತರ ಏನಂದರೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎಂದು ಎರಡು ವಿಭಾಗಗಳಲ್ಲಿ ಮಾಡಿದರಲ್ಲಿ ಅಧ್ಯಯನ ಮಾಡಲಾಗುತ್ತದೆ. ನೆಕ್ಸ್ಟ್ ಒನ್, ಎರಡನೇ ಅಧ್ಯಾಯ ಅನುಭೋಗಿಯ ವರ್ತನೆ ಸಿದ್ಧಾಂತ ಅಂತ ಇದೆ. ಸೊ ಈ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಫಸ್ಟ್ ಕ್ವಶನ್ ನೋಡೋಣ. ತುಷ್ಟಿಗುಣವು ಡ್ಯಾಶ್ ಅಂತ ಇರುತ್ತೆ. ಸೊ ತುಷ್ಟಿಗುಣ ಎನ್ನುವುದು ವ್ಯಕ್ತಿನಿಷ್ಠವಾಗಿದೆ. ನೆನ್ಪಿಟ್ಕೊಳ್ಳಿ, ತುಷ್ಟಿಗುಣ ಎನ್ನುವುದು ವ್ಯಕ್ತಿನಿಷ್ಠವಾಗಿದೆ. ಸೆಕೆಂಡ್ ಕ್ವಶನ್, ಸಾಮಾನ್ಯವಾಗಿ ಒಂದು ಔದಾಸೀನ್ಯ ವಕ್ರರೇಖೆಯ ಆಕಾರವು ಹೇಗೆ ಇರುತ್ತದೆ ಅಂತ ಇದೆ. ಸೊ ಅದು ಮೂಲಕ್ಕೆ ಪಿನ್ನ ಮಧ್ಯವಾಗಿರುತ್ತದೆ. ಇದು ಸರಿಯಾದ ಉತ್ತರವಾಗಿದೆ. ಔದಾಸೀನ್ಯ ವಕ್ರರೇಖೆಯ ಆಕಾರ ಹೇಗಿರುತ್ತೆ? ಮೂಲಕ್ಕೆ ಪಿನ್ನ ಮಧ್ಯವಾಗಿರುತ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಅನುಭೋಗಿಯ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಇವುಗಳನ್ನು ಅವಲಂಬಿಸಿವೆ. ಅಂದರೆ ಆದಾಯಕ್ಕೆ ಲಭ್ಯವಿರುವ ಸಂಯೋಜನೆಗಳು ಏನನ್ನು ಅವಲಂಬಿಸಿವೆ ಅಂತ ಪ್ರಶ್ನೆ ಇದೆ. ಸೊ ಅದು ಸರಿಯಾದ ಉತ್ತರ ಬೆಲೆ ಮತ್ತು ಆದಾಯವನ್ನು ಅವಲಂಬಿಸಿವೆ. ಸರಿಯಾದ ಉತ್ತರ ಏನಿದೆ ಇಲ್ಲಿ? ಬೆಲೆ ಮತ್ತು ಆದಾಯವನ್ನು ಅವಲಂಬಿಸಿವೆ. ನೆಕ್ಸ್ಟ್ ಒನ್, ಬಜೆಟ್ ರೇಖೆಯ ಸಮೀಕರಣ ಅಂತ ಪ್ರಶ್ನೆ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟು. 1 ಮಾರ್ಕ್ಸ್ಗೆ ಇದು ಬಂದರೆ ಬರಬಹುದು. ಸೊ ನೆನ್ಪಿಟ್ಕೊಳ್ಳಿ. ಬಜೆಟ್ ರೇಖೆಯ ಸಮೀಕರಣ ಏನಂದರೆ P1 X1 plus P2 X2 equals to M ಅಂತ ಕರಿತೀವಿ. ಇದು ಬಜೆಟ್ ರೇಖೆಯ ಸಮೀಕರಣವಾಗಿದೆ. ನೆಕ್ಸ್ಟ್ ಒನ್, ಐದನೇ ಪ್ರಶ್ನೆ ನೋಡಬೇಕಾದ್ರೆ ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ ಅಂತ ಇದೆ. ಸೊ ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ ಏನಿದೆ ಇಲ್ಲಿ? ಸಾಮಾನ್ಯ ಸರಕುಗಳು ಅಂತ ಇದೆ. ನಿಮಗೆ ಇದು PDF notes ಬೇಕಾದರೂ ಸಹ teligram link ಹಾಕಿರ್ತೀನಿ, ಅದರಲ್ಲಿ ಜಾಯ್ನ್ ಆಗಿ PDF ನೋಟ್ಸನ್ನು ಪಡಿಬಹುದು. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡಬೇಕಾದ್ರೆ ಲಂಬಾಂತರ ಬೇಡಿಕೆ ರೇಖೆಯು ಹೊಂದಿರುವುದು. ಸರಿಯಾದ ಉತ್ತರ ಅಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಸರಿಯಾದ ಉತ್ತರವಾಗಿದೆ. ಲಂಬಾಂತರ ಬೇಡಿಕೆ ರೇಖೆ ಹೊಂದಿರುವುದೇನಿಲ್ಲಿ? ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ, ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಬೇಕಾದ್ರೆ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಯಾವ ರೀತಿ ವ್ಯಕ್ತಪಡಿಸುತ್ತದೆ ಅಂತ ಇದೆ. ಸೊ ಇದು ಸರಿಯಾದ ಉತ್ತರ ಏನಂದರೆ ಸ್ಥಾನದರ್ಶಕವು ಶ್ರೇಯಾಂಕಗಳಲ್ಲಿ ವ್ಯಕ್ತಪಡಿಸುತ್ತದೆ. ಯಾವ ರೀತಿ? ಶ್ರೇಯಾಂಕಗಳಲ್ಲಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್, ಅಧ್ಯಾಯ 3 ಉತ್ಪಾದನೆ ಮತ್ತು ವೆಚ್ಚ ಅಂತ ಇದೆ. ಸೊ ಇದರಲ್ಲಿ ನಾವು ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ ಸೂತ್ರಗಳಿರ್ತಾವಲ್ಲ, ಯಾವುದಾದ್ರೂ ಒಂದು ಸೂತ್ರ ಕಂಪಲ್ಸರಿ ಕೇಳ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಉತ್ಪಾದನಾ ಬಿಂಬಕದ ಸೂತ್ರ ಅಂತ ಇದೆ. Q is equal to F L K, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು, ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಸರಿಯಾದ ಉತ್ತರ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ. ಅಂದರೆ ಅವಧಿ ತುಂಬ ಕಡಿಮೆ ಇದ್ದಾಗ ನಾವು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವೆಲ್ಲವನ್ನು ಬದಲಾಯಿಸಲು ಸಾಧ್ಯವಿರುವುದಿಲ್ಲ. ಅದಕ್ಕೆ ಸರಿಯಾದ ಉತ್ತರ ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಬೇಕಾದ್ರೆ ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಎನ್ನುತ್ತಾರೆ. ಸರಿಯಾದ ಉತ್ತರ ಏನಿದೆ? ಸೀಮಾಂತ ಉತ್ಪನ್ನ. ಪ್ರತಿ ಘಟಕ ಅಂದರೆ ಸರಾಸರಿ ಆಗುತ್ತೆ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಪ್ರತಿ ಘಟಕದ ಬದಲಾವಣೆ ಅಂತ ಇದೆ. ಸೊ ಅದಕ್ಕೆ ಸರಿಯಾದ ಉತ್ತರ ಸೀಮಾಂತ ಉತ್ಪನ್ನ. ಕೇವಲ ಪ್ರತಿ ಘಟಕದ ಅಂತಿದ್ರೆ ಅದು ಸರಾಸರಿ ಆಗ್ತಾ ಇತ್ತು, ಇಲ್ಲಿ ಬದಲಾವಣೆ ಅಂತ ಕೊಟ್ಟಿದ್ದಾರಲ್ಲ, ಅದಕ್ಕೆ ಇದು ಸೀಮಾಂತ ಉತ್ಪನ್ನ. ನೆಕ್ಸ್ಟ್ ಒನ್, ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಅಂತ ಇದೆ. ನಾನು ಇವಾಗಲೇ ಹೇಳಿದ್ದೆ ಸೂತ್ರಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಖಚಿತವಾಗಿ ಬರುತ್ತೆ ಅಂತ. ಸೊ ಇರ್ತಕ್ಕಂಥದ್ದೇ ಒಂದು ಮೂರ್ನಾಲ್ಕು ಸೂತ್ರ ನೆನ್ಪಿಟ್ಕೊಳ್ಳಿ. ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ Q is equal to X1 alpha X2 beta ಅಂತ ಕರಿತೀವಿ. ಸೊ ನೆಕ್ಸ್ಟ್ ಅಧ್ಯಾಯ 4 ಅಂತ ಇದೆ, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ. ಇದರಲ್ಲಿ ಬರ್ತಕ್ಕಂತಹ ಪ್ರಥಮ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು. ಸರಿಯಾದ ಉತ್ತರ ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಅಂತ ಇದೆಲ್ಲ, ಸರಿಯಾದ ಉತ್ತರ ಏಕರೂಪವಾಗಿರುತ್ತದೆ ಅಂತ ಇದೆ. ಸೊ ಇನ್ನೊಮ್ಮೆ ನೋಡ್ಕೊಳ್ಳಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಯಾವ ರೀತಿ ಇರುತ್ತವೆ? ಇಲ್ಲಿ ಏಕರೂಪವಾಗಿರುತ್ತವೆ.
ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಬೇಕಾದ್ರೆ, ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ, ಇದಕ್ಕೇನಂತ ಕರಿತೀವಿ? ಸೀಮಾಂತ ಅಂತ ಕರಿತೀವಿ. ಹೆಚ್ಚುವರಿ, ಒಂದು ಹೆಚ್ಚುವರಿ ಅಥವಾ ಪ್ರತಿ ಬದಲಾಗುವಂತ ಇದರಲ್ಲೇ ಪ್ರಶ್ನೆ ಬಂದಿರೋದು ಸರಿಯಾದ ಉತ್ತರ ಏನಾಗುತ್ತೆ ಇಲ್ಲಿ? ಸೀಮಾಂತ ಅಂತ ಆಗುತ್ತೆ. ಸೊ ನೆಕ್ಸ್ಟ್ ಮೂರನೇ ನೋಡಬೇಕಾದ್ರೆ, ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗುತ್ತದೆ. ನಾವು ಮ್ಯಾಥ್ಸ್ನಲ್ಲಿ ಪೈ ಅಂತ ಕರಿತೀವಿ, ಅಲ್ಲಿ ಡಿ ಅಂತ ಸರಿಯಾದ ಉತ್ತರ ಇದೆ ನೋಡಿ. ಇದೇನಾಗುತ್ತೆ ಇಲ್ಲಿ? ಲಾಭವನ್ನು ಸೂಚಿಸ್ತಕ್ಕಂಥ ಅರ್ಥಶಾಸ್ತ್ರದಲ್ಲಿ ಇದು ಚಿಹ್ನೆ ಆಗಿದೆ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ, ಪೂರೈಕೆ ರೇಖೆಯ ಸ್ಥಿತಿಸ್ಥಾಪಕತ್ವವು ಲಂಬಾಂತರವಾಗಿದ್ದಾಗ ಪೂರೈಕೆ, ನೆನ್ಪಿಟ್ಕೊಳ್ಳಿ ನಮ್ಮೆ, ಸ್ಥಿತಿಸ್ಥಾಪಕತ್ವ ಲಂಬಾಂತರವಾಗಿದ್ದಾಗ ಪೂರೈಕೆ, ಸರಿಯಾದ ಉತ್ತರ ES is equal to 0 ಅಂತ ಕರಿತೀವಿ. ಅಂದರೆ electricity is equal to 0 ಅಂತ ಆಗುತ್ತೆ. ಸೊ ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಬೇಕಾದ್ರೆ, ಒಂದು ಉದ್ಯಮ ಘಟಕವು ತನ್ನ ಪ್ರತಿ ಘಟಕದ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಏನಂತೀವಿ? ಸರಾಸರಿ ಆದಾಯ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಪ್ರತಿ ಘಟಕ ಅಂದರೆ ಸರಾಸರಿ, ಪ್ರತಿ ಬದಲಾಗುವ ಅಂದರೆ ಸೀಮಾಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ. 12 ಪ್ರಶ್ನೆಗಳಿಗೆ ಒಂದೇ ರೀತಿ ಉತ್ತರ ನೆನ್ಪಿಟ್ಕೊಳ್ಬೋದು ಅಂತ ಇದೆ. ಅದು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ನೋಡಬಹುದು. ಅದು ಒಂದು ನೋಡಿಕೊಂಡ್ರೆ ನೀವು 10-15 ಅಂಕ ನಿಮ್ಮದು ಕವರ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಅಧ್ಯಾಯ 5 ನೋಡ್ತಾ ಇರಬಹುದು. ಮಾರುಕಟ್ಟೆಯ ಸಮತೋಲನ ಅಂತ ಇದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು. ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಬೆಲೆ ಪಡೆಯುವವರು. ಸರಿಯಾದ ಉತ್ತರ ಏನಿದೆ? ಬೆಲೆ ಪಡೆಯುವವರು. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ತಾ ಇರಬಹುದು. ಮಾರುಕಟ್ಟೆಯಲ್ಲಿ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳ ಯೋಜನೆಗಳು ಹೊಂದಾಣಿಕೆ ಆಗುವ ಒಂದು ಸನ್ನಿವೇಶ. ನೆನ್ಪಿಟ್ಕೊಳ್ಳಿ, ಮಾರುಕಟ್ಟೆಯಲ್ಲಿನ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮ ಘಟಕಗಳು ಯೋಜನೆಗಳು ಹೊಂದಾಣಿಕೆ ಆಗುವ ಒಂದು ಸನ್ನಿವೇಶಕ್ಕೆ ಏನಂತಾರೆ ಇಲ್ಲಿ? ಸಮತೋಲನ ಸನ್ನಿವೇಶ ಅಂತ ಕರೀತಾರೆ. ಏನಂತಾರೆ? ಸಮತೋಲನ ಸನ್ನಿವೇಶ. ಸೊ ನಾವು ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಬೇಕಾದ್ರೆ, ಉದ್ಯಮ ಘಟಕಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಆಗ ಪೂರೈಕೆ ರೇಖೆಯು ಏನಾಗ್ತಾ ಇದೆ? ಉದ್ಯಮ ಘಟಕಗಳ ಸಂಖ್ಯೆ ಹೆಚ್ಚಳವಾದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗ್ತಾ ಇದೆ. ಆಗ ಪೂರೈಕೆ ರೇಖೆ ಏನಾಗುತ್ತೆ? ಸರಿಯಾದ ಉತ್ತರ ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ಸರಿಯಾದ ಉತ್ತರ ಏನಿದೆ? ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ನಾಲ್ಕನೇ ಪ್ರಶ್ನೆ ನೋಡ್ತಾ ಇರಬಹುದು. ಬೆಲೆಯು ಈ ಕೆಳಗಿನ ಕನಿಷ್ಠ ಮಟ್ಟಕ್ಕಿಂತ ಹೆಚ್ಚಾಗಿರುವವರೆಗೂ ಉದ್ಯಮ ಘಟಕಗಳು ಅಸಾಧಾರಣ ಲಾಭವನ್ನು ಗಳಿಸುತ್ತಿರುತ್ತವೆ. ಸರಿಯಾದ ಉತ್ತರ ಸರಾಸರಿ ವೆಚ್ಚವಾಗಿದೆ. ಸರಿಯಾದ ಉತ್ತರ ಏನಿದೆ ಇಲ್ಲಿ? ಸರಾಸರಿ ವೆಚ್ಚ.
ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಬೇಕಾದ್ರೆ, ಸರ್ಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದನ್ನು ಹೀಗೆ ಎನ್ನುತ್ತೇವೆ. ಕನಿಷ್ಠ ಮಿತಿ ವಿಧಿಸಿದರೆ ಅದಕ್ಕೆ ಏನಂತೀವಿ? ಬೆಲೆ ಅಂತಸ್ತು ಅಂತೀವಿ. ಗರಿಷ್ಠ ಮಿತಿ ವಿಧಿಸಿದರೆ ಅದಕ್ಕೆ ಬೆಲೆಯ ಮಿತಿ ಅಂತೀವಿ. ನೆನ್ಪಿಟ್ಕೊಳ್ಳಿ, ಸರಕು ಸೇವೆ ಮೇಲೆ ಬೆಲೆಗೆ ಕನಿಷ್ಠ ಮಿತಿ ವಿಧಿಸಿದರೆ ಬೆಲೆ ಅಂತಸ್ತು, ಗರಿಷ್ಠ ಮಿತಿ ವಿಧಿಸಿದರೆ ಅದಕ್ಕೆ ಏನಂತೀವಿ? ಬೆಲೆಯ ಮಿತಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಒನ್, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಾಯ 1, ಇದರಲ್ಲಿ ಪ್ರಥಮ ಪ್ರಶ್ನೆ ನೋಡ್ತಾ ಇರಬಹುದು. ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಏನಂತ ಕರಿತೀವಿ? ಆರ್ಥಿಕ ಏಜೆಂಟರು ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಆರ್ಥಿಕ ನಿರ್ಣಯ ತೆಗೆದುಕೊಳ್ಳುವ ವ್ಯಕ್ತಿಗಳಿಗೆ ಏನಂತೀವಿ? ಆರ್ಥಿಕ ಏಜೆಂಟರು. ಆರ್ಥಿಕ ಏಜೆಂಟರು ಅಂದರೆ ಯಾರಿಲ್ಲಿ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು, ಅನುಭೋಗಿಗಳಾಗಿರ್ಬೋದು, ಇವರುಗಳಿಗೆ ಆರ್ಥಿಕ ಏಜೆಂಟರು ಅಂತೀವಿ. ನೆಕ್ಸ್ಟ್ ಒನ್, 1936ರಲ್ಲಿ J.M. Keynes, John Maynard Keynes ಅಂತ ಕರಿತೀವಿ. ಅವರು ಪ್ರಕಟಿಸಿದ ಪ್ರಸಿದ್ಧ ಗ್ರಂಥ ಅಥವಾ ಕೃತಿ ಯಾವುದಂದ್ರೆ the general theory ಅಂತ ಕರಿತೀವಿ. ಅಂದರೆ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್, ಕೆಲಸ ಮಾಡಲು ಸಿದ್ಧವಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯ ಮಾಡುತ್ತವೆ ಎಂಬುವುದು ಯಾವ ಚಿಂತನೆಯಾಗಿದೆ ಅಂತಂದರೆ ಇದು ಸಾಂಪ್ರದಾಯಿಕ ಚಿಂತನೆಯಾಗಿದೆ. ಸರಿಯಾದ ಉತ್ತರ ಏನಿದೆ? ಸಾಂಪ್ರದಾಯಿಕ ಚಿಂತನೆ. ನೆಕ್ಸ್ಟ್ ಒನ್, ಇದು ಇಂಪಾರ್ಟೆಂಟ್ ಇದೆ, ನೆನ್ಪಿಟ್ಕೊಳ್ಳಿ. ಮಹಾ ಆರ್ಥಿಕ ಕುಸಿತದ ವರ್ಷ ಅಂತ ಇದೆ. ಸೊ ಬಿಗ್ ಎಕನಾಮಿಕ್ ಕ್ರೈಸಿಸ್ ಅಂತ ಕರಿತೀವಿ. ಸೊ ಇದು ಯಾವಾಗ ಆಯ್ತಂದರೆ ಸರಿಯಾದ ಉತ್ತರ 1929 ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಬಂಡವಾಳಶಾಹಿ ಅಂದರೆ ಕ್ಯಾಪಿಟಲಿಸ್ಟ್ ಎಕನಾಮಿ ಅಂತ ಕರಿತೀವಿ. ಅಲ್ಲಿ ಚಟುವಟಿಕೆ ಯಾರು ನಡೆಸ್ತಾರೆ ಅಂದರೆ ಅಲ್ಲಿ ಖಾಸಗಿ ಉದ್ಯಮ ಸಂಸ್ಥೆಗಳು. ಯಾರು? ಖಾಸಗಿ ಉದ್ಯಮ ಸಂಸ್ಥೆಗಳು. ನೆಕ್ಸ್ಟ್ ಒನ್, ಸಮಗ್ರ ಅರ್ಥಶಾಸ್ತ್ರ ಅಧ್ಯಾಯ 2 ನೋಡ್ತಾ ಇರಬಹುದು. ನಿಮಗೆ ಇದು MCQ ಮಾಡಿದಂತೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಫಿಲ್ ಇನ್ the blanks ಅಥವಾ ಮ್ಯಾಚ್ the ಫಾಲೋಯಿಂಗ್ಗೆ ಸಂಬಂಧಪಟ್ಟ ವಿಡಿಯೋಗಳು ಬೇಕಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಅವುಗಳಿಗೂ ಸಹ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಸಮಗ್ರ ಅರ್ಥಶಾಸ್ತ್ರ ಅಧ್ಯಾಯ 2 ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಕ್ವಶನ್, ರಾಷ್ಟ್ರೀಯ ವರಮಾನದ ಅಧ್ಯಯನವು ಸೂಕ್ಷ್ಮ ಸಮಗ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಇದೆ ಇದು. ಸೊ ಸರಿಯಾದ ಉತ್ತರ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ಯಾವುದಕ್ಕೆ? ಸಮಗ್ರ ಅರ್ಥಶಾಸ್ತ್ರಕ್ಕೆ. ಸೂತ್ರದ ಪ್ರಶ್ನೆ ಇದೆ, ನೆನ್ಪಿಟ್ಕೊಳ್ಳಿ. ಎರಡನೇದು NNP equals to GNP ಅಂತ ಇದೆ. ಸೊ ಮೈನಸ್ ಡೆಪ್ರಿಸಿಯೇಷನ್ ಅಂತ ಕರಿತೀವಿ, ಅಂದರೆ ಸವಕಳಿ ಸರಿಯಾದ ಉತ್ತರವಾಗುತ್ತದೆ. ನೆಕ್ಸ್ಟ್ ಒನ್, ಪ್ರಸಕ್ತ ಬೆಲೆಗಳಲ್ಲಿನ GDP ಮೌಲ್ಯವು, ಪ್ರಸಕ್ತ ಬೆಲೆಗಳಲ್ಲಿ GDP ಮೌಲ್ಯ ಇದ್ರೆ ಅದಕ್ಕೆ ಏನಂತೀವಿ? ನಾಮ ಮಾತ್ರ GDP ಅಂತೀವಿ. ಆಧಾರ ವರ್ಷ ಇದ್ರೆ ಅದಕ್ಕೆ ನೈಜ GDP ಅಂತ ಕರಿತೀವಿ. ಸೊ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಬೇಕಾದ್ರೆ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಸರಿಯಾದ ಉತ್ತರ ಏನಂದರೆ ವೈಯಕ್ತಿಕ ಆದಾಯ ಲಭಿಸುತ್ತದೆ. ಸರಿಯಾದ ಉತ್ತರ ವೈಯಕ್ತಿಕ ಆದಾಯ ಲಭಿಸುತ್ತದೆ. ನೆಕ್ಸ್ಟ್ ಒನ್, ಐದನೇ ಪ್ರಶ್ನೆ ನೋಡಬೇಕಾದ್ರೆ ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದಕ್ಕೆ, ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದಕ್ಕೆ ಏನಂತ ಕರಿತೀವಿ? ಆದಾಯದ ವಿಧಾನ. ಸರಿಯಾದ ಉತ್ತರ ಏನಿದೆ? ಆದಾಯದ ವಿಧಾನ. ನೆಕ್ಸ್ಟ್ ಅಧ್ಯಾಯ 3 ಹಣ ಮತ್ತು ಬ್ಯಾಂಕಿಂಗ್ ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಕ್ವಶನ್, ಹಣದ ಪ್ರಮುಖ ಕಾರ್ಯ. ಸರಿಯಾದ ಉತ್ತರ ವಿನಿಮಯ ಮಾಧ್ಯಮ. ಇದೇ 6 ಅಂಕಕ್ಕೂ ಇಂಪಾರ್ಟೆಂಟ್ ಇದೆ, 4 ಅಂಕಕ್ಕೂ ಇಂಪಾರ್ಟೆಂಟ್ ಇದೆ. 1 ಪಾಯಿಂಟ್ಸ್ ಬರೆದ್ರಲ್ಲೂ ಸಹ 1 ಅಂಕ ಕವರ್ ಮಾಡ್ಬೋದು ಎಕ್ಸ್ಪ್ಲೇನ್ ಬರೆದ್ರೆ. ಸೊ ನೆನ್ಪಿಟ್ಕೊಳ್ಳಿ, ಹಣದ ಪ್ರಮುಖ ಕಾರ್ಯ ವಿನಿಮಯ ಮಾಧ್ಯಮ. ನೆಕ್ಸ್ಟ್ ಒನ್, ಭಾರತದ ಹಣಕಾಸು ಪ್ರಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವ ಬ್ಯಾಂಕ್ ಯಾವುದು? RBI ಅಂತ ಕರಿತೀವಿ, ಅಥವಾ ಹಣಕಾಸಿನ ಮಾರುಕಟ್ಟೆ ನೇತಾರ ಅಂತಲೂ ಕರಿತೀವಿ. ಯಾವುದಕ್ಕೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ. ಸೊ ನೆಕ್ಸ್ಟ್ ಒನ್, ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿದೆ. ಹಣ ನಿರ್ಮಾಣ ಪದ್ಧತಿ ಭಾಗವಾಗಿದೆ. ಸರಿಯಾದ ಉತ್ತರ ವಾಣಿಜ್ಯ ಬ್ಯಾಂಕುಗಳು. ಸರಿಯಾದ ಉತ್ತರ ವಾಣಿಜ್ಯ ಬ್ಯಾಂಕುಗಳು. ನೆಕ್ಸ್ಟ್ ಒನ್, ನಾಲ್ಕನೇ ಪ್ರಶ್ನೆ, ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರ. ಇದಕ್ಕೆ ಸರಿಯಾದ ಉತ್ತರ ಬ್ಯಾಂಕ್ ದರ ಅಂತ ಕರಿತೀವಿ. RBI ವಾಣಿಜ್ಯ ಬ್ಯಾಂಕ್ಗಳಿಗೆ ನೀಡುವ ಸಾಲದ ಮೇಲಿನ ದರಕ್ಕೆ ಏನಂತೀವಿ? ಬ್ಯಾಂಕ್ ದರ ಅಂತೀವಿ. ಸೊ ಐದನೇ ಪ್ರಶ್ನೆ, ಹಣದ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನ. RBIನ ಪ್ರಮುಖ ಸಾಧನ ಯಾವುದಂದರೆ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಓಪನ್ ಮಾರ್ಕೆಟ್ ಆಪರೇಷನ್ ಅಂತ ಕರಿತೀವಿ. ಅಂದರೆ ಮುಕ್ತ ಮಾರುಕಟ್ಟೆಯಲ್ಲಿ ಸರ್ಕಾರದ ಸಾಲಪತ್ರ, ಬಾಂಡ್ಗಳನ್ನು ಮಾರಾಟ ಅಥವಾ ಖರೀದಿ ಮಾಡೋದಕ್ಕೆ ಏನಂತೀವಿ? ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತೀವಿ. ನೆಕ್ಸ್ಟ್ ಒನ್, ಅಧ್ಯಾಯ 4 ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಕ್ವಶನ್ ನೋಡ್ತಾ ಇರಬಹುದು, ಆದಾಯದಿಂದ ಸ್ವತಂತ್ರವಾದ ಅನುಭೋಗವು. ಆದಾಯದಿಂದ ಸ್ವತಂತ್ರವಾದ ಅನುಭೋಗವು ಸರಿಯಾದ ಉತ್ತರ ಸ್ವಾಯತ್ತ ಅನುಭೋಗವಾಗಿದೆ. ಸರಿಯಾದ ಉತ್ತರ ಏನಿದಲ್ಲಿ ಸ್ವಾಯತ್ತ ಅನುಭೋಗ. ನೆಕ್ಸ್ಟ್ ಒನ್, MPC ಮೌಲ್ಯವು 0 ಇಂದ 1 ಇರುತ್ತದೆ. MPC ಮೌಲ್ಯ ಎಷ್ಟಿರುತ್ತೆ ಅಲ್ಲಿ? 0 ಮತ್ತು 1 ನಡುವೆ ಇರುತ್ತದೆ. ನೆಕ್ಸ್ಟ್ ಒನ್, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮವಾಗುವ ಬಿಂದುವಿಗೆ ಏನಿರ್ತದೆ ಅಲ್ಲಿ? ಸಮತೋಲನ ಇರ್ತಕ್ಕಂಥದ್ದು. ಸರಿಯಾದ ಉತ್ತರ ಸಮತೋಲನ ಇರುತ್ತದೆ. ನೆಕ್ಸ್ಟ್ ನಾಲ್ಕನೇದು, ಸಾಲದ ಸುಲಭ ಲಭ್ಯತೆಯು ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಸರಿಯಾದ ಉತ್ತರ ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಐದನೆಯ ಪ್ರಶ್ನೆ, ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ. ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ ಸರಿಯಾದ ಉತ್ತರ ಉತ್ಪನ್ನಕ್ಕಿಂತ ಬೇಡಿಕೆ ಅಧಿಕ ಇರುತ್ತದೆ. ಉತ್ಪನ್ನಕ್ಕಿಂತ ಬೇಡಿಕೆ ಅಧಿಕವಿರುತ್ತದೆ.
ನೋಡ್ತಾ ಇರ್ಬೋದು, ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ ಏನಾಗುತ್ತೆ, ಉತ್ಪನ್ನಕ್ಕಿಂತ ಬೇಡಿಕೆ ಅಧಿಕ ಇರುತ್ತದೆ. ನೆಕ್ಸ್ಟ್ ಒನ್ ಅಧ್ಯಾಯ 5. ಅಧ್ಯಾಯ 5 ಅಂದರೆ ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ, ಗೌರ್ಮೆಂಟ್ ಬಜೆಟ್ ಆ್ಯಂಡ್ ಎಕನಾಮಿ ಅಂತ ಕರಿತೀವಿ. ಸೊ ಫಸ್ಟ್ ಕ್ವಶನ್, ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲಿನ ತೆರಿಗೆಗಳು. ವ್ಯಕ್ತಿ ಮತ್ತು ಉದ್ಯಮ ಘಟಕ ಮೇಲೆ ವಿಧಿಸುವ ತೆರಿಗೆಗೆ ಏನಂತೀವಿ? ನೇರ ತೆರಿಗೆ, ಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಿ. ಸೆಕೆಂಡ್ ಕ್ವಶನ್, ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲೆ ವಿಧಿಸುವ ಸುಂಕವನ್ನು, ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲೆ ವಿಧಿಸುವ ಸುಂಕಕ್ಕೆ ಏನಂತಾರೆ ಇಲ್ಲಿ? ಅಬಕಾರಿ ತೆರಿಗೆ ಅಥವಾ ಅಬಕಾರಿ ಸುಂಕ ಎನ್ನುತ್ತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ ಯಾವುದಂದರೆ ಪ್ರಮಾಣಾನುಗುಣ ಆದಾಯದ ತೆರಿಗೆ ಸರಿಯಾದ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಫೋರ್ತ್ ಒನ್ ನೋಡಬೇಕಾದ್ರೆ, ಕೆಳಗಿನವುಗಳಲ್ಲಿ ಯಾವುದು ಕಾಗದದ ತೆರಿಗೆಗೆ ಉದಾಹರಣೆಯಾಗಿದೆ ಅಂತ ಇದೆ. ಕಾಗದದ ತೆರಿಗೆ ಉದಾಹರಣೆ ಯಾವುದಂದರೆ ಸಂಪತ್ತಿನ ತೆರಿಗೆ ಅಂತ ಕರಿತೀವಿ. ಸರಿಯಾದ ಉತ್ತರ ಸಂಪತ್ತಿನ ತೆರಿಗೆ. ನೆಕ್ಸ್ಟ್ ಒನ್, ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಅದು ಸರಿಯಾದ ಉತ್ತರ. ನೆನಪಿಟ್ಕೊಳ್ಳಿ, ಹೆಚ್ಚು ಉದ್ಯೋಗ ಮಟ್ಟ ಪರಿಸ್ಥಿತಿಯಲ್ಲಿ ಬೇಡಿಕೆ ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಅದು ಅತಿ ಪ್ರಸರಣಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್, ಅಧ್ಯಾಯ 6 ಮುಕ್ತ ಆರ್ಥಿಕತೆ ಅಂದರೆ ಓಪನ್ ಎಕನಾಮಿ ಅಂತ ಕರಿತೀವಿ. ಸೊ ಇದರಲ್ಲಿ ಫಸ್ಟ್ ಕ್ವಶನ್, ಅನುಭೋಗಿಗಳು ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಈ ಮಾರುಕಟ್ಟೆಯ ಕೊಂಡಿಯನ್ನು ಹೀಗೆನ್ನುತ್ತೇವೆ. ಸರಿಯಾದ ಉತ್ತರ ಏನಂದರೆ ಉತ್ಪನ್ನ ಮಾರುಕಟ್ಟೆ ಕೊಂಡಿ ಸರಿಯಾದ ಉತ್ತರವಾಗಿದೆ. And next one question number 2 ನೋಡ್ತಾ ಇರಬಹುದು ಇಲ್ಲಿ, ಬೇಡಿಕೆ ಮತ್ತು ಪೂರೈಕೆಗಳ ಮಾರುಕಟ್ಟೆ ಬಲಗಳಿಂದ ನಿರ್ಧಾರವಾಗುವ ವಿನಿಮಯ ದರವನ್ನು ಹೀಗೆಂದು ಕರೆಯುತ್ತೇವೆ. ಬೇಡಿಕೆ ಪೂರೈಕೆ ಮಾರುಕಟ್ಟೆ ಬಲಗಳಿಂದ ನಿರ್ಧಾರವಾಗುವ ವಿನಿಮಯ ದರವನ್ನು ಬದಲಾಗುವ ವಿನಿಮಯ ದರ ಎನ್ನುತ್ತಾರೆ. ನೆಕ್ಸ್ಟ್ ಕ್ವಶನ್ ನಂಬರ್ 3 ನೋಡ್ತಾ ಇರ್ಬೋದು, ಜಗತ್ತಿನ ಇತರೆ ದೇಶಗಳು ಮತ್ತು ದೇಶೀಯ ವಾಸಿಗಳ ನಡುವೆ ಈ ವ್ಯವಹಾರಗಳನ್ನು ಸಂದಾಯ ಬಾಕಿಯು ದಾಖಲಿಸುತ್ತದೆ. ನೋಡಿ, ಜಗತ್ತಿನ ಇತರೆ ದೇಶ ಮತ್ತು ದೇಶವಾಸಿಗಳ ನಡುವೆ ವ್ಯವಹಾರ ನಡೆದರೆ ಸಂದಾಯ ಬಾಕಿಯಲ್ಲಿ ಯಾವ ರೀತಿ ದಾಖಲಾಗುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಸರಕುಗಳು ಆಪ್ಷನ್ ಎ, ಸೇವೆಗಳು ಆಪ್ಷನ್ ಬಿ, ಆಸ್ತಿಗಳು ಆಪ್ಷನ್ ಸಿ ಇದೆ. ಸೊ ಸರಿಯಾದ ಉತ್ತರ ಏನಂದರೆ ಮೇಲಿನ ಎಲ್ಲವೂ, ಸರಕು, ಸೇವೆ, ಆಸ್ತಿ ಮೂರು ಸರಿಯಾಗಿವೆ. ಅದಕ್ಕೋಸ್ಕರ ಏನಾಗಬೇಕು ನೀವಿಲ್ಲಿ ಮೇಲಿನ ಎಲ್ಲವೂ ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ ಒನ್ ನಾಲ್ಕನೇ ಪ್ರಶ್ನೆ ನೋಡಬೇಕಾದ್ರೆ, ವಿದೇಶಿ ಕರೆನ್ಸಿಯ ರೂಪದಲ್ಲಿ ಒಂದು ದೇಶದ ಕರೆನ್ಸಿಯ ಬೆಲೆಯ ದರವನ್ನು ಹೀಗೆಂದು ಕರೆಯಲಾಗುತ್ತದೆ. ವಿದೇಶಿ ಕರೆನ್ಸಿಯ ರೂಪದಲ್ಲಿ ಒಂದು ದೇಶದ ಕರೆನ್ಸಿ ಬೆಲೆಯ ದರವನ್ನು ಏನಂತ ಕರೆಯಲಾಗುತ್ತೆ ಅಂದರೆ ವಿದೇಶಿ ವಿನಿಮಯ ದರ ಸರಿಯಾದ ಉತ್ತರ. ವಿದೇಶಿ ವಿನಿಮಯ ದರ ಸರಿಯಾದ ಉತ್ತರವಾಗಿದೆ. ಈ ಕ್ವಶನ್ ಇಂಪಾರ್ಟೆಂಟ್ ಏನಲ್ಲ, ಆದರೂ ನೆನ್ಪಿಟ್ಕೊಳ್ಳಿ. ಈ ಪ್ರಮಿತಿಯಲ್ಲಿ ಕರೆನ್ಸಿಗಳನ್ನು ಚಿನ್ನದ ರೂಪದಲ್ಲಿ ವ್ಯಾಖ್ಯಾನಿಸಲಾಗುತ್ತಿತ್ತು. ಚಿನ್ನದ ಪ್ರಮಿತಿ ಸರಿಯಾದ ಉತ್ತರವಾಗಿದೆ. ಇದು ಕ್ವಶನಲ್ಲೇ ಆನ್ಸರ್ ಇರ್ತಕ್ಕಂಥದ್ದು.
ಈ ವಿಡಿಯೋ ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಈಗಾಗಲೇ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅತಿ ಮುಖ್ಯ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ಸಹ ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.